ಕೊನೋಮ ಪನ್ಪಿನ ಒಂಜಿ ಹಳ್ಳಿ. ಇಂದು ಏಷ್ಯಾದ ಗ್ರೀನೆಸ್ಟ್ ಹಳ್ಳಿ ಪಂಡದು ಪುದರ್ ಪೋತಿನ ಹಳ್ಳಿ. ಇಂದು ನಾಗಾಲ್ಯಾಂಡ್ದ ಕ್ಯಾಪಿಟಲ್ ಕೊಹಿಮರ್ದು 25 ಕಿಲೋಮೀಟರ್ ದೂರಡು ಉಂಡು. ಇಂದು ಏಷ್ಯಾದ ಗ್ರೀನೆಸ್ಟ್ ಪಂಡ ಪಚ್ಚೆ ಪಚ್ಚೆ ಪಚ್ಚೆಗೆ ಪುದರ್ ಪೋತಿನ ಹಳ್ಳಿ. ಎಂಕುಲು ಮಸ್ತ್ ಹೈಟುಡುಲ್ಲ, ಅಂಚಾದ್ ಕಂಡಾಬಟ್ಟೆ ಚಳಿ ಉಂಡು. ಮಸ್ತ್ ಪಂಡ ಮಸ್ತ್ ಚಳಿ ಉಂಡು. ಎಂಕುಲು ಸಾಧಾರಣ ಕೊಹಿಮಾ ನಾಗಾಲ್ಯಾಂಡ್ದ ಕ್ಯಾಪಿಟಲ್ ಇರ್ದು 25 ಕಿಲೋಮೀಟರ್ ದೂರ ಬತ್ತದು ಮೂಲು ಮುಟ್ಟುದೀನಿ. ಇಂದು ಎಂಕ್ಲೆನ ಗಾಡಿ. ಇಂದು ಕೊನೊಮ ಹೆರಿಟೇಜ್ ಗೈಡ್ ಮ್ಯಾಪ್. ನೆಟ್ ಪೂರ ಡೀಟೇಲ್ಸ್ ಉಂಡು. ಎಂಕ್ಲೆಗ್ ಒಂಜಿ ಬಾರಿ ಆಶೆ ಇತ್ತುಂಡು ಈ ಹಳ್ಳಿನ ತೂವೊಡು ಪಂಡದು. ಏರ್ಲ ನಾಗಾಲ್ಯಾಂಡ್ಗ್ ಬತ್ತರಂದಾಂಡ ಕೊಹಿಮಾ ಬತ್ತಿನಕುಲು ಈ ಕೊನೊಮ ಹಳ್ಳಿ ತೂ ಅಂದೆ ಪೋವಡೆ. ದಾಯ ಪಂಡ ಬಿಲ್ಕುಲ್ ಇಂದೇನು ಮಿಸ್ ಮಲ್ಪೊಡ್ಚಿ. ಇಂದೊಂಜಿ ಬಾರಿ ಫೇಮಸ್ ಜಾಗ. ಯಾನ್ ಇತ್ತೆ ಸ್ಟಾರ್ಟಿಂಗ್ ಪಾಯಿಂಟ್ ಉಲ್ಲೆ. ನನ ದುಂಬು ಪೋದು ನಿಕ್ಲೆಗ್ ಆಯ್ನಾತ್ ಈ ಹಳ್ಳಿನ ತೋಜಾಯರೆ ಯಾನ್ ಪ್ರಯತ್ನ ಮಲ್ಪೆ. ನಾಲು ಸುತ್ತಲ ಪರ್ವತ, ಕಾಡು, ಮರಕುಲು, ಪ್ರಕೃತಿದ ಪೊರ್ಲುನು ತೂವೊಡುಂದಾಂಡ ನಮ್ಮ ಕಣ್ಣುದ ಉಲೈಡ್ ಒಂಜಿ ಕಣ್ಣು ಬೋಡುಗೆ. ಕೊನೊಮ ಹಳ್ಳಿದ ಉಲೈ ಎಂಕುಲು ಜಸ್ಟ್ ಇತ್ತೆ ಎಂಟರಾದಾಂಡ್. ಸಾಧಾರಣ 7ನೇ ಸೆಂಚುರಿ ಪಂಡ ಸಾಧಾರಣ 1300 ವರ್ಷದ ಪಿರವುದ ಈ ಹಳ್ಳಿ. ಎಂಕುಲೊಂಜಿ ದೀಬು ಪನ್ಪಿನ ಒಂದೆ ಗೈಡ್ ಎಂಕಲ್ನ ಆಯನ ಎಂಕುಲು ಹೈರ್ ಮಲ್ದ. ಇಂದು ಟೋಟಲ್ ಫಾರೆಸ್ಟ್ ಏರಿಯಾ. ಸುತ್ತಮುತ್ತಲ ಪೂರ ಕಾಡು. ಕೊನೊಮ ಹಳ್ಳಿದಕುಲು ಪಂಡ ಮೊಕ್ಲೊಂಜಿ ಬೇಟೆಗಾರ ಜಾತಿದಕುಲು. ಒರಿಜಿನಲ್ ಮೊಕ್ಲು ಹಂಟರ್ನಕುಲು. ಮೊಕ್ಲು ಹಂಟ್ ಮಲ್ತದೇ ದಿನದೆತ್ತೊಂದಿತ್ತಿನಕುಲು. ಮೊಕ್ಲೆಗ್ ಬೆನ್ನಿ ಅಥವಾ ಹೈನುಗಾರಿಕೆ ಪಂಡ ಎಂಚಿನಂದೇ ತೆರಿಯಂದಿತ್ತಿನ ಸಮಯ ಇತ್ತನು. ಮೊಕುಲು ಕಾಡುಗೆ ಪೋದು ಪ್ರಾಣಿಲೇನು ಬೇಟೆ ಮಲ್ತದು ತಿನ್ನೊಂದಿತ್ತಿನಕುಲು. ಇತ್ತೆಲ ಮೊಕ್ಲೆನ ಕಲ್ಚರ್ ಒಂತೆ ಅಂಚೆನೆ ಉಂಡು. ಮೊಕುಲು ಕಪ್ಪೆ, ಎಲಿ, ಉಚ್ಚು, ನಾಯಿ ಪೂರೆನ್ಲ ಪೂರೆನ್ಲ ಮೊಕುಲು ತಿನ್ಪಿನಕುಲು. ನಿಕ್ಲೆಗ್ ಏಪಲ ಏರ್ಲ ಕ್ವಶನ್ ಮಿನಿ ಕೇಂಡೆರ್ಡ ಒಂಜಿ ಕ್ವಿಝ್ ಅತ್ರ ವೈಟ್ಲ ಏಷ್ಯಾದ ಗ್ರೀನೆಸ್ಟ್ ವಿಲೇಜ್ ಓವು ಪಂಡ ಇಂದುವೆ ಕೊಹಿಮಾ. ಕೊಹಿಮಾರ್ದು 25 ಕಿಲೋಮೀಟರ್ ದೂರ ಉಪ್ಪುನ ಖೊನೋಮಾ ಪನ್ಪಿನ ವಿಲೇಜ್. ಮುಲ್ಪ ದ ಎಂಕುಲು ಸಾಧಾರಣ ಒಂಜಿ 35ರ್ದು 40 ಮಿನಿಟ್ ಸಫರ್ ಮಲ್ತೊಂದು ಗಾಡಿಡ್ ಎಂಕುಲು ಕೊಹಿಮಾರ್ದ ಇಡೆ ಮುಟ್ಟಿನಿ. ಬಾರಿ ಚಳಿ ಇತ್ತಿನೆಟೋಸ್ಕರ ಮುಲ್ಪ ಬಾರಿ ಮಜಾ ಆಪುಂಡು. ಬೊಕ್ಕೊಂಜಿ ಮುಲ್ಪದ ಜನಕಲ್ನ ಒಂಜಿ ವಿಶೇಷ ಪನ್ನಗ ಮೊಕ್ಲೆಗ್ ಹಿಂದಿ ಬಾರಿ ಕಮ್ಮಿ ಪಾತೆರ್ನು. ಎನ್ನ ಲೆಕ್ಕಡೊಂಜಿ 20-25% ಜನ ಪಾತೆರ್ದ ಅದನ ಪೂರಾ ಮಾತ್ರೆಗ್ಲ ಇಂಗ್ಲೀಷ್ ಒಂಜಿ ಬರ್ಪುಂಡು. ನೆಟದ ಲೋಕಲ್ ಲ್ಯಾಂಗ್ವೇಜ್ ನಾಗಮೀಸ್ ಪಂಡದು. ಬೊಕ್ಕಂದೆ ತುಲೆ ನೆಟೆ ಕನ್ಸ್ಟ್ರಕ್ಷನ್ ಅಕಲ್ನ ಪೂರ ಬೇಲೆ ಪೂರ ಆವೊಂದುಂಡು.
ಜನಕುಲು ಅಂಚಿ ಇಂಚಿ ಪೋವೊಂದು ಒಂಜಿ ಸಾಧಾರಣ 1 ಕಿಲೋಮೀಟರ್ ಸರೌಂಡಿಂಗ್ ಒಂಜಿ ಹಳ್ಳಿ ಉಂಡು ಅದಾದನ. ಐಡ್ದ್ ಬೊಕ್ಕ ಐತ ಸುತ್ತಮುತ್ತಡ ಅಕಲ್ನ ಇತ್ತ ಪೂರ ಇಂದು ಪೂರ ಉಂಡು. ವೆಜಿಟೇಬಲ್ಸ್ ಮಲ್ಪುವೆರ್ ಅತ್ತಡ ಬೇತೆ ಬೇತೆ ಏಡು ಕುರಿ ಪೂರ ಉಂಡು ಮುಕಲ್ಡ, ಅವೇನ್ ಪೂರ ತಾಂಕುವೆರ್. ಬೊಕ್ಕ ಐತ ಆಮೇಟ್ ಇಮೇಟ್ ಪೂರ ಕಾಡೆ ಇತ್ತಿನೆಟೋಸ್ಕರ ಮೊಕ್ಲು ಆಯ್ನಾತ್ ಬಯ್ಯ ಆವರ್ದುಂಬೆ ಪೂರ ಇಲ್ಲು ಸೇರುವೆರ್. ದಯಪಂಡ ಕಾಡು ಪ್ರಾಣಿಲು ಕಂಡಬಟ್ಟೆ ನೆಟೆ ಬರ್ಪಗೆ. ನಮಸ್ತೆ.
ನಮಸ್ತೆ ಕುಚುರ.
<laughs> Hi, hello. ಎಂಕುಲು ಖೊನೋಮಾ ವಿಲೇಜ್ ಪನ್ಪಿನ ಊರುಡುಲ್ಲ. ನಾಗಾಲ್ಯಾಂಡ್ ಕೊಹಿಮಾ ಕ್ಯಾಪಿಟಲ್ ಅಲ್ಪರ್ದು ಒಂಜಿ 27 ಕಿಲೋಮೀಟರ್ಸ್ ದೂರೊಡು ಖೊನೋಮಾ ವಿಲೇಜ್. ಇಂದು ಏಷ್ಯಾದ ಗ್ರೀನೆಸ್ಟ್ ವಿಲೇಜ್ಗೆ, ಪೂರ ಏಷ್ಯಾಡೆ ಗ್ರೀನೆಸ್ಟ್ ವಿಲೇಜ್ ಇಂದು. ನಾಲ್ ಸೈಡ್ ಇಡ್ಲ ಗುಡ್ಡೆ, ಕಾಡು, ವಿಲೇಜ್. ಬೊಕ್ಕ ಒಲ್ಪ ತುಂಡಲ ಹರಿಯಾಲಿ ಹರಿಯಾಲಿ, ಪಚ್ಚೆ ಪಚ್ಚೆನೆ ಉಂಡು. ಇಂದು ನೆಕ್ ಗ್ರೀನ್ ವಿಲೇಜ್ ಪಂಡ್ದು ಏಷ್ಯಾಡೆ ತಿಕ್ಕದಿನ ತೂನಗ ಆತ್ಮಲ್ಲ ವಿಶೇಷ ಅಂದಾಪುಜಿ. ದಾಯೆ ಪಂಡ ಉಂಡು, ಗ್ರೀನರಿ ಉಂಡು. ಇಂದು ಬರ್ಪಿನ ಪ್ಲೇ ರೋಡು ಬೊಕ್ಕ ನಾಲ್ ಸುತ್ತಲ ಕಾಡು ಗುಡ್ಡೆ. ಇಂದು ಪೂರ ಭಯಂಕರ ಕಾಡು ಅವು. ಆಮೇಟ್ ಆಮೇಟ್ ಪಿಲಿ, ಲೆಪರ್ಡ್ ಬೊಕ್ಕ ಎಂಜಿನ ಮಾತ ಉಂಡು. ಚೀತಾ ಗೀತಾ ಪೂರ ಮಾತಲ ಉಂಡು ಅಲ್ಪ. ಬಾಕಿದ ಎಲ್ಲೆಲ್ಲಿ ಎನಿಮಲ್ಸ್ಲ ಮಸ್ತ್ ಉಂಡು ಗೆನೆಟೆ. ಎಂಕ್ಲೊಂಜಿ ಲೋಕಲ್ ಗೈಡ್ ಪಾತಿರಿಯ, ಬೀರು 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 ಪನ್ಪಿನ ಎಡ. ಆಯೆ ಪನ್ಪೆ, ಇಂದು 1300 ವರ್ಷದಿಂಚಿ ಈ ವಿಲೇಜ್ ಉಂಡಿಗೆ. ಪಂಡ ಸೆವೆಂತ್ ಸೆಂಚುರಿ ಹಿಡ್ದು ಈ ಖೊನೋಮ ವಿಲೇಜ್ ಆ್ಯಸ್ it is ಅಂಚೆನೆ ಉಂಡು. ಇದು ಒಂಚೂರು ಡೆವಲಪ್ ಆನಾಗ ಡೆವಲಪ್ ಆದುಪ್ಪು. ಆಂಡ ಇಂದು ಬಾರಿ ಓಲ್ಡ್ ವಿಲೇಜ್ ಬೊಕ್ಕ ಅವೇ ಗ್ರೀನೆಸ್ಟ್ ವಿಲೇಜ್. ಇಂದು ನಮ್ಮ ನಾಗಾಲ್ಯಾಂಡ್ ಕೊಹಿಮಾರ್ದು 27 ಕಿಲೋಮೀಟರ್ ದೂರ ಉಂಡು. ಸಾಧಾರಣ 40 ಮಿನಿಟ್ ರಸ್ತ. ಎಂಕುಲು ಗಾಡಿ ಬತ್ತದ ಬರ್ಪಿನ ರೂಟ್ ಪೂರ ಶೋಕುಂಡು. ಸುತ್ತಲ ನಾಲ್ ಸುತ್ತಲ ಗುಡ್ಡೆ, ಮರ ಮರ, ಬೊಕ್ಕ ಪಚ್ಚೆ ಪಚ್ಚೆ ಕಾಡು ಕಾಡು. ಐತ ನಡುಟು ಬತ್ತದ ಈ ಒಂಜಿ ವಿಲೇಜ್ ದ ಉಲಯಿ ಎಂಕುಲು ಎಂಟರ್ ಆತ. ಒಂಜಿ ರೌಂಡ್ ಪೂರ ಬತ್ತ ಎಂಕುಲು. ಇಂದು ಬಾರಿ ಶೋಕ್ದ ಪ್ಲೇಸ್ ಉಂದು. ಎಂಕಲ್ನ ಗೈಡ್ ಇಮೇನೆ. ಕೆಲವು ಮುಲ್ಪದ ಸ್ಟೋರಿ ಪೂರ ಪಂಡೆ, ಎಂಚಿನ ಮಾತ ದಾದ ಅಂಚಿನ. ಅವೇ 1300 ಇಯರ್ಸ್ ಇರ್ದು ಇಂಚಿದ ಇಂದು ಹಳ್ಳಿ. ಬೊಕ್ಕ ನೆಟೆ ಪೂರ ನಾಲ್ ಸುತ್ತಲ ಕಾಡು. ಅಂಚಾದ್ ಇಂದೆಕ್ ಗ್ರೀನ್ ವಿಲೇಜ್ ಪಂಡ್ದು ಪುದರ್ ಬೈದುಂಡು. ಸಾಧಾರಣ ಅರ್ಧ ಗಂಟೆ ದಿಂಚ ಎಂಕುಲು ನಡತೊಂದುಲ್ಲ ನೆಟೆ.
ಅರ್ಧ ಗಂಟೆ ದಿಂಚ ಎಂಕ್ಲು ನಡತ್ ನಡತದ ಒಂಜಿ ರೌಂಡ್ ಪಾಡಿಯ. ಈ ಕೊನೋಮ ಪನ್ಪಿನ ವಿಲೇಜಿನ ಎಂಕ್ಲು ಸಾಧಾರಣ ಸುತ್ತು ಬತ್ತ. ಇಂದು ಮಿತ್ತಡು ಮಿತ್ತಡು ಅಕಲ್ನನೆ ವಿಲೇಜ್ ದಕಲ್ನನೆ ಇಲ್ಲು. ಇಂದು ಕಂಡ ಅಕಲ್ನ, ಇಂದು ಕೇತ್ಗೆ ಅಕಲ್ನ. ನೆಟೆ ಮಾತೆರ್ನಲ ಅಕಲ್ನ ಅಕಲ್ನ ಕಂಡ ಉಂಡು. ಅಡೆ ಬೋದು ಅಕ್ಲೆಗ್ ಇಂದುವೆ ಇನ್ಕಮ್, ಬೇತೆ ಸೋರ್ಸ್ ಇಜ್ಜಿ ನೆಟೆ. ಬೊಕ್ಕ ಟೂರಿಸ್ಟ್ ಬತ್ತೆರ್ಂದಾಂಡ ಒಂತೆ ಬಿಸ್ನೆಸ್ ದಾಲ ಆಂಡ ಆಂಡ್, ಇಜ್ಜಿಂದಾಂಡ ಅಕ್ಲೆಗ್ ಆ ಖೇತ್ ಬೊಕ್ಕ ಇಂದು ಕಾಡ್ ಐತ ಅವೇ ಆಸರೆ ಅಕ್ಲೆಗ್. ಬೊಕ್ಕ ಬೇತೆ ದಾಲ ಇಜ್ಜಿ ನೆಟೆ. ಇತ್ತೆ ಪೂರ ಮಸ್ತ್ ಹೋಮ್ ಸ್ಟೇ ಪೂರ ಮಲ್ತುದೆರ್. ದಾಯೆ ಪಂಡ ಟೂರಿಸ್ಟ್ ಇಡೆ ಬರ್ಪೆರ್, ಹೋಮ್ ಸ್ಟೇಡ್ ಪೂರ ಉಂತುವೆರ್. ನೆಟೆ ನಂಕ್ ಧೈರ್ಯ ಬರಂದು, ಎಂಕ್ಲೆಗ್ ಬಿಲ್ಕುಲ್ ಧೈರ್ಯ ಬರ್ಪುಜಿ ಮೂಲು ಉಂತೆರೆ. ದಾಯೆ ಪಂಡ ಒಂಜಂ ಸುನ್ಸಾನ್ ಏರಿಯಾ ಲೆಕ ಉಂಡು. ಬೊಕ್ಕ ಸಿಟಿ ಅತ್ತಿಂದು ಮಸ್ತ್ ಉಲಾಯಿ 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 ಮಸ್ತ್ ದೂರಡುಂಡು ಕೊನೋಮಾ ವಿಲೇಜ್.